Indira Gandhi ಅವರ ಸತ್ತ ದಿನ ಇವರೆಲ್ಲ ಇಲ್ಲಿ ನನ್ನ ಜೊತೆ ಇದ್ದಾರೆ. ನಾವು ರೈಲಲ್ಲಿ ಹೋಗ್ತಾ ಇದ್ದೋ ಇದಕ್ಕೆ ದೆಹಲಿಗೆ, ಯೂತ್ ಕಾಂಗ್ರೆಸ್ ಕನ್ವೆನ್ಷನ್ ಇತ್ತು. ಸೊ ಆಲ್ಮೋಸ್ಟ್ ದೊಡ್ಡಬಳ್ಳಾಪುರ ಮುಟ್ಟಿದ್ದು ನಾವು. ಅಷ್ಟೊತ್ತಿಗೆ ಇದ್ದಕ್ಕಿದ್ದಕ್ಕೆ ಟ್ರೈನ್ ನಿಂತೋಯ್ತು. ನೋಡಿದ್ರೆ Indira gandhi ಅವರು ಈ ರೀತಿ ಆಯಿತು ಅಂತ ಬಂದು ಬರೋಷ್ಟೊತ್ತಿಗೆ ದೊಡ್ಡ ಗಲಾಟೆ ಬೆಂಗಳೂರಲ್ಲಿ. ಆಮೇಲೆ ಕೊನೆಗೆಲ್ಲ ನಮ್ಮನ್ನೆಲ್ಲ ಮಾರ್ಕೆಟು ನಡ್ಕೊಂಡು ಹೋಗ್ತಾ ಇದ್ದೋ. ಆಮೇಲೆ ಅಲ್ಲಿ ಬಂದು ಪೊಲೀಸವರು ತುಂಬಿಕೊಂಡು ಹೋದ್ರು ನಮ್ಮನ್ನ. ತೊಗೊಂಡೋಗಿ ನನ್ನ ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ಗೆ ಹಾಕೊಂಡು ಕುಂಡ್ರಿಸ್ಕೊಂಡಿದ್ರು. ಅದಾದಮೇಲೆ ಒಂದಷ್ಟು ದಿನ ಆಯಿತು, ಕೊನೆಗೆ ಬಿಟ್ಟರು. ಬಿಟ್ಟಾದ್ಮೇಲೆ ಕೊನೆಗೆ ಇದಕ್ಕೆ ಇದಕ್ಕೋಸ್ಕರ ಅವ್ರನ್ನ ಅನ ಅನೌನ್ಸ್ ಬಿಡೋದಿಲ್ಲ, ಲೇಟ್ ಮಾಡಿದ್ರು ಡಿಕ್ಲೇರ್ ಮಾಡಲಿಕ್ಕೆ. ಅದಾದಮೇಲೆ ಪುಟ್ಟರಂಗಪ್ಪ ಅಂತ ಬಟ್ ಡಿ ಸಿ ಇದ್ದರು. ನಂದು ಥಿಯೇಟ್ರಿಗೆ ಅರ್ಜಿ ಹಾಕೊಂಡಿದ್ದೆ, ಸಿನಿಮಾ ಥಿಯೇಟ್ರಿಗೆ ಒಂದು ಅರ್ಜಿ ಹಾಕಿದ್ದೆ ಟೂರಿಂಗ್ ಟ್ಯಾಕೀಸ್ಗೆ ನಮ್ಮೂರಿನಲ್ಲಿ. ಆ ಪುಟ್ಟರಂಗಪ್ಪ ಡಿ ಸಿ ಅಂತ ಚಿತ್ರದುರ್ಗದವ್ರು ಅಂತ ಕಾಣ್ತದವರು, ಹಾಂ ಚಿತ್ರದುರ್ಗ ಇರ್ಬೇಕು ಅವರು, ಹಾಂ ಅಜ್ಜನಪುರನಾ? ಅವ್ರು ನನ್ಗೆ ಕೇಳಿದ್ರು, ಏನು ಹೆಸರಿಡ್ತೀಯ ಶಿವಕುಮಾರ್ ಅಂತ ಕೇಳಿದ್ರು. ನಾನು ನಾನು ಹೇಳ್ದೆ ಏನು ಮಾಡಬೇಕು ಅಂತ. ನೋಡು Indira gandhi ಅವ್ರದ್ದು ಹಿಂಗೆ ಆಯ್ತಲ್ಲ ಅಂತಂದು. ಕೊನೆಗೆ ನನಗೂ ಒಂದು ಅಭಿಮಾನ. ಸೊ ನಮ್ಮೂರಲ್ಲೆಲ್ಲ ಕೊನೆಗೆ ಜನ ನೋಡಲಿ ಅಂತೇಳಿ ಅವತ್ತು Crown T V, colour T V, ಹತ್ತುವರೆ ಸಾವಿರ ಟಿ ವಿ ರೂಪಾಯಿ ಕೊಟ್ಬಿಟ್ಟು ಎತ್ಕೊಂಡು ಹೋಗಿ ಒಂದು ದೊಡ್ಡ ಟಿ ವಿನ ಮೇಲ್ಗಡೆ ನನ್ನ ಬಿಲ್ಡಿಂಗ್ ಮೇಲ್ಗಡೆ ಇಟ್ಬಿಟ್ಟು ಜನ ಬಂದು ಏನು ಒಳ್ಳೆ ಸಿನಿಮಾ ನೋಡ್ದಂಗೆ ನೋಡ್ತಾಯಿದ್ರು ನಡೀತಾರಂತ. ಆಗ ದೂರದರ್ಶನ ಮಾತ್ರ ಇತ್ತು. ದೊಡ್ಡ ಅಂಟನ ಹಾಕ್ಬಿಟ್ಟು ಕಟ್ಬಿಟ್ಟು ಜನಕ್ಕೆ ತೋರಿಸ್ದೆ. ಆಗ ಬಂದ ಮೇಲೆ ಕೇಳಿದ್ರು. ಸೊ ಅದಕ್ಕೆ ನಾನು ಇಂದಿರಾಜಿ ಚಿತ್ರಮಂದಿರ ಅಂತ ನನ್ನ ಚಿತ್ರಮಂದಿರಕ್ಕೆ ಅವತ್ತು ಹೆಸರಿಟ್ಟೆ. ಸೊ ಅಲ್ಲಿಂದ ಒಂಥರ ರಾಜಕಾರಣ. ಅದಾದ ಸತ್ ಮೇಲೆ ಅದಾದಮೇಲೆ ರಾಜೀವ್ ಗಾಂಧಿಯವರು ಈ ದೇಶದ ನಾಯಕತ್ವವನ್ನು ಮಾಡಿದ್ರು. ಸೊ ನನಗೆ ವಿನಯ್ ಕುಮಾರ್ ಸೊರಕೆಗೆ, ನಾನು ಸ್ಟೂಡೆಂಟ್ ಲೀಡ್ರು, ನಾನು ಇವರು ನಮ್ಮ ಎನ್ ಎಸ್ ಯು ಅಧ್ಯಕ್ಷರು. ಸೊ ನನಗೆ ಅವತ್ತು ಅಸೆಂಬ್ಲಿಗೆ ಟಿಕೆಟ್ ಎಂಬತ್ತೈದರಲ್ಲಿ Indira gandhi ಅವರು ಸತ್ತ ಮೇಲೆ ರಾಜೀವ್ ಗಾಂಧಿ ಅವರು ಈ ದೇಶದ ನಾಯಕತ್ವ ವಹಿಸ್ಕೊಂಡ ಮೇಲೆ ಅವರು ಬರೆದ್ರು. ಅವರು ನನಗೆ ಟಿಕೆಟು ಕೂಡ ಕೊಟ್ಟರು. ನಾನು, ರೇವಣ್ಣ, ನಮ್ಮ ಇಲ್ಲಿ ನಮ್ಮ ರಾಯ್, ನಾವೆಲ್ಲ ಅಸೆಂಬ್ಲಿಗೆ ಜೊತೆಗೆ ಒಟ್ಟಿಗೆ ನಿಂತ್ಕೊಂಡು, ರಾಮಲಿಂಗಾರೆಡ್ಡಿ, ನಾವೆಲ್ಲ ಇಲ್ಲಿರೋರ್ದು ಹೇಳ್ತಾ ಇದ್ದೀನಿ ಅಷ್ಟೇ, ಹೇಳಕ್ಕೋರ್ ದೊಡ್ಡ ಲಿಸ್ಟ್ ಇದೆ, ಅದು ಹೇಳ್ತಾ ಇದ್ದೀನಿ. ನಲವತ್ತು ವರ್ಷ ಆಯಿತು. ಹಿಂಗೆ ಯಾವುದೋ ಕನ್ವೆನ್ಷನ್ ಹೋಗಿ ಬರ್ತಾಯಿದ್ದೋ, ದೊಡ್ಡ ಗಲಾಟೆ ನಡೀತು. ಏನು ರಾಮಲಿಂಗ ಇವ್ರಿಗೆ ನಮ್ಗೆ ರಮನಾಥ್ ರಾಯ್ಗೆ ಹೊಡೆದ್ರು ಪೊಲೀಸಲ್ಲಿ ಅಂತ ಅಂದರೆ ಏನು ಇಷ್ಟಿಷ್ಟಪ್ಪ ಊದ್ಕೊಂಡಿದ್ದೋ ತಮಿಳ್ನಾಡು ಪೊಲೀಸವರು. ಯಾವುದಾದ್ರು ಜೋಲಾರ್ಪೇಟೆ ಸ್ಟೇಷನ್ ಅಲ್ಲ ನಿನಗೆ ಹೊಡೆದಿದ್ದು, ಜೋಲ್ ಆ ಜೋಲಾರ್ಪೇಟೆ ಪೊಲೀಸ್ ಸ್ಟೇಷನಲ್ಲಿ ಇಷ್ಟಿಷ್ಟಪ್ಪ ಬಾಸುಂಡಿ ಬಿದ್ದಿತ್ತು, ಯಾರೋ ಒಬ್ಬ ಹೆಚ್ಚು ಕಮ್ಮಿ ಮಾಡ್ದ ಅಂತ.
ಆಗ ಸ್ವಲ್ಪ ದಪ್ಪಾಗಿದ್ದರು. ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವರು ಕೂಡ, district youth Congress president. So ಹಂಗೆ ನಾನು ಕೂಡ, ನಾವೆಲ್ಲ ಯೂತ್ ಕಾಂಗ್ರೆಸ್ಸಲ್ಲಿ ಎನ್ ಎಸ್ ಯು ಅಲ್ಲಿ ಬೆಳ್ಕೊಂಡು ಬಂದಂಥವ್ರು, ಇಲ್ಲಿವರೆಗೂ ಬೆಳೆದಿದ್ದೀವಿ. ಇವತ್ತು ನಾವು ಅನೇಕ ವಿಚಾರಗಳ ಇಂದಿರಾ ಗಾಂಧಿಯವ್ರ ಬಗ್ಗೆ ಮಾತಾಡಿದ್ರೆ, ಅವರು ಇಂದಿರಾ ಗಾಂಧಿಯವರು ಒಂದು ವಾರ್ ಡಿಕ್ಲೇರ್ ಮಾಡ್ತಾರೆ. ಏನಪ್ಪ ಅಂದರೆ, ವಾರ್ ಅಂದರೆ ಇಪ್ಪತ್ತು ಪಾಯಿಂಟ್ ಪ್ರೋಗ್ರಾಮ್. ಇಪ್ಪತ್ತು ಪಾಯಿಂಟ್ ಪ್ರೋಗ್ರಾಮ್ ಏನಪ್ಪ ಅಂದರೆ, ಬಡತನದ ನಿರ್ಮೂಲನೆ ಮಾಡೋಂಥ ಒಂದು ದೊಡ್ಡ ಯುದ್ಧವನ್ನೇ ಈ ದೇಶದಲ್ಲಿ ಸಾರ್ತಾರೆ. ಇವತ್ತು ಉಳುವನ್ಗೆ ಭೂಮಿ ಯಾವ್ದಾದ್ರು ಒಂದು ಇದೆ ಅಂತ ಅಂದರೆ, ಕಾರ್ಯಕ್ರಮ ಇದೆ ಅಂತಂದರೆ, ಇವತ್ತೆಲ್ಲ ಬೆನಿಫಿಷರು, ಎಷ್ಟು ಲಕ್ಷ ಜನ ಇದಕ್ಕೆ ಬೆನಿಫಿಷರು ಈ ದೇಶದಲ್ಲಿ ಅಂತಂದರೆ, ಈ ರಾಜ ಅದು ನಮ್ಮ ರಾಜ್ಯದಲ್ಲೇ ದೇವರಾಜ ಅವರಿಬ್ಬರು ಸೇರಿಕೊಂಡು ಅಷ್ಟು ಲಕ್ಷಾಂತರ ಎಕರೆ ಜಮೀನು.